ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಜೋಳದ ಹಿಟ್ಟಿನಿಂದ ಕಡುಬು ಮಾಡಿ ತೋರಿಸ್ತೀನಿ ರೀ. ಬರ್ರಿ ನೋಡಕತ್ರಿ, ನಾ ಹೆಂಗೆ ಮಾಡೋದಂದು ನೋಡಕತ್ರಿ ಬರ್ರಿ, ಮಾಡೋ ವಿಧಾನ ತೋರಿಸ್ತೀನಿ ನಾನು ನಿಮಗೆ. ಮೊದಲಿಗೆ ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಕರಿಬೇವು ತೊಗೊಂಡೇನಿ ರೀ, ಬೆಳ್ಳುಳ್ಳಿ ತೊಗೊಂಡೇನಿ, ಟೊಮೆಟೊ ತೊಗೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ತೊಗೊಂಡೇನಿ ರೀ, ಜೀರಿಗೆ ತೊಗೊಂಡೇನಿ ರೀ, ಅರಿಶಿನ ತೊಗೊಂಡೇನಿ ರೀ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡೇನಿ ರೀ, ಬ್ಯಾಳೆ ತೊಗೊಂಡೇನಿ ರೀ, ಸಬ್ಬಸ್ಗೆ ಸೊಪ್ಪು ತೊಗೊಂಡೇನಿ ರೀ ಒಂದು ಸೂಡ, ಚೆಂದಾಗೆ ತೊಳೆದು ಕಟ್ ಮಾಡಿಕೊಂಡು ಇಟ್ಕೊಂಡೇನಿ ರೀ. ಜೋಳದ ಹಿಟ್ಟು ತೊಗೊಂಡೇನಿ ನೋಡಿರಿ 1 ಕಪ್, 2 ಕಪ್ ಜೋಳದ ಹಿಟ್ಟು ರೀ, 1 ಸ್ಪೂನ ಕಡಲೆ ಹಿಟ್ಟು. ಈ ಎರಡು ಸೇರಿ ಮಿಕ್ಸ್ ಮಾಡ್ಲಾತೀನಿ ನೋಡಿರಿ. ಕಡಲೆ ಹಿಟ್ಟು ಜೋಳದ ಹಿಟ್ಟು ಎರಡು ಕೂಡಿ ಚೆಂದಾಗೆ ಮಿಕ್ಸ್ ಮಾಡ್ಬೇಕು ರೀ. ಜೀರಿಗೆ 1 ಸ್ಪೂನ್ ಹಾಕಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಅರಿಶಿಣ ಪುಡಿ ರೀ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೀ ಒಂದು ಸ್ಪೂನ್ ರೀ. ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ತೊಗೋರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ರೀ. ತೊಳೆದಿದ್ದು ಸಬ್ಸಿ ಪಲ್ಯ ಸೊಪ್ಪು ಹಾಕೀನಿ ನೋಡಿರಿ. ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡಿಕೊಂಡು ನೀಟಾಗಿ ತೊಳೆದು ಮತ್ತು ಚಂದ ಮಿಕ್ಸ್ ಮಾಡಾತೀನಿ ನೋಡಿರಿ. ಸಬಸ್ ಎಲ್ಲ ಹಾಕಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕೀನಿ ಎಲ್ಲ ಮಿಕ್ಸ್ ಮಾಡಾತೀನಿ ರೀ. ಈ ಥರ ಚಂದ ಮಿಕ್ಸ್ ಮಾಡಿದ್ರೆ ಖಾರ ಉಪ್ಪು ಎಲ್ಲ ಕಡೆ ಹತ್ತದ ರೀ. ಸಬ್ಬಸ್ಗೆ ಪಲ್ಯ ಬಾಯಾಗ ಸಿಗ್ತಾವೆ, ಚಂದ ಆಗ್ತದ. ಒಂಚೂರು 1 ಸ್ಪೂನ್ ಎಣ್ಣೆ ಹಾಕಕತ್ತೀನಿ ನೋಡಿರಿ. ಎಣ್ಣೆ ಹಾಕಿದ್ರೆ ಚಂದ ಇದು ಆಗ್ತಾವೆ ರೀ, ಮೆತ್ತಗೆ ಆಗ್ತಾವೆ, ಚಂದ ಆಗ್ತಾವೆ ಕಡುಬ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಂದಾಗೆ ಕಲಸ್ರಿ. ಹಿಂಗೆ ಈ ಥರ ಕಲಸ್ಕೋಬೇಕ್ರಿ. ನೋಡ್ರಿ ನಾ ಹೆಂಗೆ ಕಲ್ಸಾಕತ್ತೀನಿ. ಹಿಂಗೆ ದಿಢೀರತ್ತ ಏನಾರ ನಾಷ್ಟ ಬೇಕಾದ್ರೆ ಈ ಥರ ನಾವು ಮಾಡ್ಕೋಬೋದು ರೀ. ಇಷ್ಟ ಆಗ್ತದೆ ರೀ ಎಲ್ಲರಿಗೆ. ಸಬ್ಬಸ್ಗೆ ಪಲ್ಯ ಯಾರು ವಲ್ಲ ಅಂತಾರೆ, ಈ ಥರ ಕಡುಬು ಮಾಡಿಕೊಟ್ರೆ ಉಣ್ತಾರೆ ರೀ, ಚಂದ ಅನಿಸ್ತದ, ಟೇಸ್ಟ್ನು ಆಗ್ತದೆ ರೀ. ಈ ಥರ ನಾವು ಚಂದ ಹಿಟ್ಟು ನಾದ್ಕೊಂಡೇನಿ ರೀ. ಹಿಂಗೆ ಸಣ್ಣ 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 ಇದು ಮಾಡ್ಬೇಕು ರೀ. ಉಳ್ಳಿ ಮಾಡಿ ಗೋಲ್ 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 ಮಾಡಿಡ್ಬೇಕು ರೀ. ಈ ಥರ ಎಣ್ಣೆ ಹಚ್ಚಿ ಹಚ್ಚಿ ಚಂದ ಮಾಡ್ಬೇಕು ರೀ, ಇಲ್ಲಾಂದ್ರೆ ಕೈಗೆ ಅಂಟ್ಕೋತಾವ್ರಿ ಅವು. ಈ ಥರ ನಾ ಮಾಡೀನಿ ನೋಡಿರಿ. ಈ ಥರ ಈಗ ಒಂದು ಒಲೆ ಮೇಲೆ ಒಂದು ಕಡಾಯಿ ಇಟ್ಟೀನಿ ರೀ. ಅದಕ್ಕೆ ಎಣ್ಣೆ ಹಾಕಕತ್ತೀನಿ ನೋಡಿರಿ. ಜೀರಿಗೆ ಹಾಕಕತ್ತೀನಿ ರೀ 1 ಸ್ಪೂನ್. ಅವು ಜರ ಚಂದ ಸಿಡಿಬೇಕು ರೀ. ಕರಿಬೇವು ಹಾಕಕತ್ತೀನಿ ನೋಡಿರಿ. ಕರಿಬೇವು ಹಾಕೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕಕತ್ತೀನಿ ನೋಡಿರಿ, ಹೆಚ್ಚಿದ ಉಳ್ಳಾಗಡ್ಡಿ. ಹಾಣ್ಯಾಕ ಉಳ್ಳಾಗಡ್ಡಿ ಹಾಕ್ಬೇಕು ರೀ.
ಇದು ಚೆಂದಾಗಿ ಬೇಯ್ಬೇಕು ರೀ, ಉಳ್ಳಾಗಡ್ಡಿ ಎಲ್ಲ ನೀಟಾಗಿ ಬೇಯ್ಬೇಕು ರೀ. ಆಮೇಲೆ ಟೊಮೆಟೊ ಹಾಕ್ತೀನಿ ನೋಡಿರಿ. ಒಂದು ಬಟ್ಲು ಟೊಮಾಟಿ, ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ಸಣ್ಣಗೆ ಹೋಳಿ ಹಾಕ್ಬೇಕು ರೀ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಸಣ್ಣಗೆ ಹೆಚ್ಚಿದ್ದು. ಈ ಥರ ಚಂದ ಬೇಯ್ಬೇಕು ರೀ. ಉಳ್ಳಾಗಡ್ಡಿ, ಟೊಮೆಟೊ ಸಾಫ್ಟ್ ಆಗ್ಬೇಕು ರೀ. ಮಸ್ತ್ ಇದು ಆತಾವ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದ್ರಾಗೂ ಹಾಕೀನಿ ರೀ, ಇದ್ರಾಗೂ ಒಂದು ಸ್ವಲ್ಪ ಹಾಕಾಕತ್ತೀನಿ ನೋಡಿರಿ. ನಿಮಗೆ ಖಾರ ಎಷ್ಟ್ ಬೇಕು ಹಾಕೋರಿ. ಚಂದ ಆತಾವ ರೀ, ಟೇಸ್ಟ್ ಆತಾವ ರೀ, ಇಷ್ಟ ಆತಾವ ರೀ. ಅರ್ಶಿಣ ಪುಡಿ ಹಾಕಾಕತ್ತೀನಿ ರೀ, ಒಂದು ಚಿಟಿಕೆ ಅರಿಶಿನ. ಬ್ಯಾಳೆ ತೊಗೊಂಡಿನಲ್ರಿ ಒಂದು ಬಟ್ಲ, ಕುದಿಸಿ ಆಗಲೇ ಕುದಿಸಿ ಇಟ್ಕೊಂಡೀನಿ ರೀ ನಾನು. ಅದು ಕುದಿಸಿದ ಬ್ಯಾಳೆ ಚೆಂದಾಗಿ ಎಣ್ಣೆಯಾಗ ಚಂದ ಫ್ರೈ ಮಾಡ್ಬೇಕು ರೀ ಅದು ಬ್ಯಾಳೆ. ಈ ಥರ ಮಸ್ತ್ ಕಲಸ್ಬೇಕು ರೀ. ಈಗೆಲ್ಲ ಚಂದ ಕಲೀತು ನೋಡ್ರಿ ಅದು ಬ್ಯಾಳೆ ಅದೆಲ್ಲ. ಈಗ ರುಚಿಗೆ ತಕ್ಕಷ್ಟು ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಈಗ ಅದ್ರಾಗ ಹಿಟ್ಟಿನ್ಯಾಗೂ ಸ್ವಲ್ಪ ಹಾಕೇನಿ ರೀ, ಇದ್ರಾಗೂ ಜರ ಹಾಕಕತ್ತೀನಿ. ನೀರು ಹಾಕಕತ್ತೀನಿ ನೋಡಿರಿ. ಚಂದಕ್ಕೆ ನೀರು ಇದು ಮಾಡ್ಬೇಕು ರೀ, ಮಿಕ್ಸ್ ಮಾಡ್ಬೇಕು ರೀ ಎಲ್ಲ. ಯಾಕಂದ್ರೆ ಕುದಿಬೇಕ್ರಿ ಅವು ಖಳ ಖಳ ಖಳ. ಈಗ ಕಡಬು ಹಾಕಾಕತ್ತೀನಿ ನೋಡ್ರಿ. ಅವು ಮಾಡಿವಲ್ರಿ ಗೋಲ್ ಗೋಲ ಕಡಬ, ಈಗ ಹಾಕಾಕತ್ತೀನಿ ನೋಡ್ರಿ. ನೀರು ಕುದಿಯೋ ಹೊತ್ನ್ಯಾಗ ಹಾಕ್ಬೇಕ್ರಿ, ಅಂದ್ರೆ ಚಂದ ಇದು ಆತಾವ ರೀ. ಇಲ್ಲಾಂದ್ರೆ ನೀರು ಕುದಿಲಾರ್ದಾಗ ಹಾಕಿದ್ರೆ ಅವು ಹಾಕಿದೇವು ಅಂದ್ರೆ ಹಿಟ್ಟಾಗಿ ಬಿಡ್ತಾವೆ ರೀ. ಈಗ ಸಾವ್ಕಾಸ ತಿರುವ್ಬೇಕು ರೀ. ನೀರು ಕುದಿಯೋ ಹೊತ್ನ್ಯಾಗ ಹಾಕಿರ್ತೀವಿ ರೀ, ಚಂದ ತಿರುವಿದ್ರೆ ಹಿಟ್ಟಾಗಲ್ಲ ರೀ, ಇಲ್ಲ ಕುದಿತಾವೆ ರೀ ಮಸ್ತ್. ಜರ ಕುದ್ದು ಅಂದ್ರೆ ಬಿಡಿ ಬಿಡಿ ಆತಾವ್ರಿ, ಇಲ್ಲ ಅಂಟ್ಕೋತಾವೆ ರೀ. ಈ ಥರ ಸಾವ್ಕಾಸ ಇದು ಮಾಡ್ಬೇಕು ರೀ. ಕುದಿಯಾಕತ್ತಾವ ನೋಡಿರಿ. ಮ್ಯಾಲ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಆ ಬೆಳ್ಳುಳ್ಳಿ ಕುಟ್ಟಿದ್ದು ಹಾಕಿ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಪ್ಲೇಟ್ ಮುಚ್ಚಿಡ್ಬೇಕು ರೀ. ಒಂದು ಪ್ಲೇಟ್ ಮುಚ್ಚಿ ಇಟ್ಟೆವು ಅಂದ್ರೆ ಚಂದ ಉಮ್ಗೊಯ್ತಾವೆ ರೀ. ಬೆಳ್ಳುಳ್ಳಿ ಫ್ಲೇವರ್ ಮಸ್ತ್ ಬರ್ತಾವೆ ರೀ. ಮತ್ತು ಈ ಬೆಳ್ಳುಳ್ಳಿ ಎಲ್ಲ ಕಡೆ ಆಗಂಗೆ ತಿರುಗ್ಬೇಕು ರೀ. ಬೆಳ್ಳುಳ್ಳಿ ಚಂದ ಹತ್ತಾವ್ರಿ ಬೆಳ್ಳುಳ್ಳಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ.